ನೋಡಿ, ಬಿಗ್ ಬಾಸ್ ಮಾಜಿ ಸ್ಪರ್ಧಿಗೆ ಲೈಂಗಿಕ ಕಿರುಕುಳ ಕಿರುಕುಳ ಕೇಸ್ ಇದೆಯಲ್ಲ, ಇದು ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಆರೋಪಿ ವಿಚಾರಣೆಯಲ್ಲಿ ಮತ್ತಷ್ಟು ಮಾಹಿತಿ ಇದೀಗ ಬಹಿರಂಗ ಆಗಿದೆ. ಒಂದು ಫ್ಲೈಟ್ ಟಿಕೆಟ್ನಿಂದ ಇಬ್ಬರ ಸಂಬಂಧ ಹಾಳಾಗಿದೆಯಂತೆ. ಆರೋಪಿಯನ್ನ ದಿಢೀರ್ ಅವಾಯ್ಡ್ ಮಾಡ್ತಿದ್ದಂತಹ ನಟಿಗಳು. ಬಿಗ್ ಬಾಸ್ ಮಾಜಿ ಸ್ಪರ್ಧಿಗೆ ಲೈಂಗಿಕ ಕಿರುಕುಳ ಕೇಸ್ ಸಂಬಂಧಪಟ್ಟಂತೆ ಆರೋಪಿ ವಿಚಾರಣೆಯಲ್ಲಿ ಮತ್ತಷ್ಟು ಮಾಹಿತಿ ಇದೀಗ ಗೊತ್ತಾಗ್ತಾ ಇದೆ. ಕೇವಲ ಒಂದೇ ಒಂದು ಫ್ಲೈಟ್ ಟಿಕೆಟ್ನಿಂದ ಇಬ್ಬರ ಸಂಬಂಧ ಹಾಳಾಯ್ತು. ಹಾಗಾದ್ರೆ ಅದ್ ಯಾವ ಫ್ಲೈಟ್ ಟಿಕೆಟು ಅಥವಾ ಏನಾಯ್ತು, ಎಲ್ಲಿ ಹೋಗ್ಬೇಕು ಅಂತ ಇದ್ರು ಅಥವಾ ಯಾರು ಹೋಗ್ಬೇಕು ಅಂತ ಇದ್ರು? ಆರೋಪಿಯನ್ನ ದಿಢೀರಾಗಿ ಅವಾಯ್ಡ್ ಮಾಡ್ತಿದ್ದಂತಹ ನಟಿ ಯಾಕೆ ಹಾಗಾದ್ರೆ? ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಸ್ಯಾಂಡಲ್ವುಡ್ ನಟಿ ಈಕೆಗೆ ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಮೆಂಟಲಿ ಟಾರ್ಚರ್ ಕೊಡ್ತಾ ಇದ್ರು. ಯಾವ ಮಟ್ಟಕ್ಕೆ ಈಕೆ ಸಫರ್ ಆಗ್ಬಿಟ್ಟಿದ್ಲು, ಅದ್ರ ಅದರಲ್ಲೂ ಕೂಡ ಸುಮಾರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇವರಿಬ್ರು ಕೂಡ ಒಂದು ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ.
ಹ್ಮ್
ಅದಾದ್ಮೇಲೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರ್ತಾರೆ. ಯಾರು ಕೂಡ ಏನೂ ಪ್ರಾಬ್ಲಮ್ ಇರೋದಿಲ್ಲ, ಎಲ್ಲವೂ ಕೂಡ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಅದಾದ್ಮೇಲೆ ಅದು ಏನಾಗುತ್ತೆ ಅಂತ ಗೊತ್ತಿಲ್ಲ, ದಿಢೀರಾಗಿ ಇಬ್ರಲ್ಲೂ ಕೂಡ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಡುತ್ತೆ. ಆಕೆ ಹೇಳಿರೋ ಅದು ಮೊದಲನೇದಾಗಿ ಇವಳು ಹೇಳಿಕೆ ಕೊಟ್ರಲ್ಲ, ಯಾರು ಈ ನಟಿ ಅಂತ ಏನ್ ಹೇಳ್ತಾ ಇದೀವಿ ನಾವು, ಸಂತ್ರಸ್ತೆ ಅಂತ ಏನ್ ಹೇಳ್ತಾ ಇದೀವಲ್ಲ, ಇವ್ರು ಮೊದಲನೇದಾಗಿ ಹೇಳಿಕೆ ಕೊಟ್ಟಿದ್ದು ನನಗೆ ಮೆಂಟಲಿ ಟಾರ್ಚರ್ ಮಾಡ್ತಿದ್ರು ಅಥವಾ ನನಗೆ ಡಿಸ್ಟರ್ಬ್ ಮಾಡ್ತಿದ್ರು.
ಹ್ಮ್ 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 ಅಲ್ಲ ಅಲ್ಲ, ಒಂದ್ ನಿಮಿಷ. ಈ ಫಿಸಿಕಲಿ ಮೆಂಟಲಿ ಅಂತ ಹೇಳ್ತೀವಿ, ಈಗ ತಾನೇ ನೀವು ಮೆನ್ಷನ್ ಮಾಡಿದ್ರು ಟೂ ತೌಸಂಡ್ ಟ್ವೆಂಟಿ ಒನ್ ಇಂದಲೂ ಕೂಡ ಯಾವುದೇ ರೀತಿಯಾದಂಥ ಫಿಸಿಕಲಿ ಮೆಂಟಲಿ ಟಾರ್ಚರ್ ಇರ್ಲಿಲ್ವಾ?
ಹ್ಮ್ ಹೌದು ಹೌದೌದು ಹ್ಮ್ ಹ್ಮ್ ಇರ್ಲಿಲ್ವಂತ ಇಲ್ಲ, ಅವಾಗ ಇರ್ಲಿಲ್ಲ. ಅವಾಗ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲಿದ್ರಂತೆ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ರಂತೆ, ಅವ್ರು ತುಂಬಾ ಚೆನ್ನಾಗಿದ್ರಂತೆ.
ಹಾ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್. ಹಾ ಹಾ ಹಾ
ಆಮೇಲೆ ಬರ್ತಾ ಬರ್ತಾ ದಿಢೀರಾಗೆಲ್ಲ ಹಾಳಾಯ್ತು.
ಹ್ಮ್
ಏನು ಅಂತಂದ್ರೆ ಈತ ಚೇಂಜ್ ಆಗ್ಬಿಟ್ಟ ಅಂತಂದ್ರೆ ಕುಡ್ದು ಬರೋ ಬರೋದು ಅಥವಾ ಗಲಾಟೆ ಮಾಡೋದು, ಹೊಡೆಯೋದು ಇದೆಲ್ಲ ಆಗ್ತಾ ಇತ್ತಂತೆ.
ಓಕೆ. ಹ್ಮ್ ಹ್ಮ್
ಅದಾದ್ಮೇಲೆ ಇವಳು ಏನ್ ಮಾಡ್ತಿದ್ಲು ಅಂತಂದ್ರೆ, ಫಸ್ಟ್ ಈ ತರ ಹೇಳಿದ್ದು, ಫಸ್ಟ್ ಹೇಳಿಕೆ ಈ ತರ ಹೇಳಿದ್ದು, ಈ ನಟಿ ಅಂತ ಏನ್ ಹೇಳ್ತಾ ಇದೀವಲ್ಲ ಮೊದಲನೇದಾಗಿ ಈ ತರ ಹೇಳ್ತಾರೆ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಹೇಳೋದು ಏನು ಅಂತಂದ್ರೆ, ಇಲ್ಲ ನಾವೆಲ್ಲ ಚೆನ್ನಾಗೇ ಇದ್ವಿ, ಆದ್ರೆ ದಿಢೀರಾಗಿ ಇವ್ನ ಏನ್ ಮಾಡ್ತಿದ್ದ, ನಂಗೆ ಮೆಂಟಲಿ ಟಾರ್ಚರ್ ಕೊಡ್ತಿದ್ದ, ಅಥವಾ ನಾನು ಕೋಟಿ ಕೋಟಿ ಹಣ ನನ್ನ ಮೇಲೆ ಖರ್ಚು ಮಾಡಿದೀನಿ ಅಂತ ಹೇಳಿ ಸುಳ್ಳು ಹೇಳ್ತಿದ್ದಾನೆ, ನಾನು ಒಂದ್ ರೂಪಾಯಿನೂ ಇವನ ಹತ್ರ ಇಸ್ಕೊಂಡೇ ಇಲ್ಲ, ನನಗೊಂದು ಕಾರ್ ಗಿಫ್ಟ್ ಮಾಡ್ತಾನೆ, ಆ ಕಾರ್ ಕೂಡ ನಾನು ವಾಪಸ್ ಕಳ್ಸ್ಬಿಟ್ಟಿರ್ತೀನಿ, ಯಾಕೆ ಅಂತಂದ್ರೆ ನನ್ಗೆ ಅಷ್ಟೊಂದು ಬೇರೆಯವ್ರ ಋಣ ನನಗೆ ಬೇಕಾಗಿಲ್ಲ, ಹಾಗಾಗಿ ನಾನು ಇಟ್ಕೊಳ್ಳೋದಿಲ್ಲ ಅಂತ ಹೇಳಿರ್ತಾರೆ.
ಹ್ಮ್ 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 ಓಕೆ. ಅಯ್ಯೋಯ್ಯೋ. ಹ್ಮ್ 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 ಹ್ಮ್
ಆದ್ರೆ ಅದಾದ್ಮೇಲೆ ಈತ ಅದಕ್ಕೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರು ಆರೋಪಿ ಅಂತ ನಾವು ಹೇಳ್ತಾ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹೌದು, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅರವಿಂದ್. ಹೌದು,
ಸ್ಟೇಟ್ಮೆಂಟ್ ಕೊಟ್ಟು ಅವ್ರು ಹೇಳಿರುವಂತದ್ದು, ಈಳು ಏನ್ ಮಾಡ್ತಿದ್ಲು ಅಂತ ಗೊತ್ತಿದ್ಯಾ, ನನ್ನ ಜೊತೆ ಸಂಬಂಧದಲ್ಲಿದ್ದು ನನ್ನ ಜೊತೆ ಒಂದು ಲಿವಿಂಗ್ ರಿಲೇಶನ್ಶಿಪ್, ಲಿವಿಂಗ್ ಟುಗೆದರ್ ಅಲ್ಲೂ ಇದ್ರಂತೆ ತುಂಬಾ ವರ್ಷ, ಜೊತೆಲಿ ಇಟ್ಕೊಂಡು ಮತ್ತೆ ಬೇರೆಯವ್ರ ಜೊತೆ ಸಂಬಂಧದಲ್ಲೂ ಇದ್ಲು, ಬೇರೆ ಹುಡುಗರ ಜೊತೆ ಮಾತಾಡೋದು, ಹಾ ಬೇರೆಯವ್ರ ಜೊತೆ ಸುತ್ತಾಡೋದು, ಇದೆಲ್ಲವೂ ಕೂಡ ಈತನ ಗಮನಕ್ಕೆ ಬಂತಂತೆ.
ಎಸ್. ಹ್ಮ್ ಹೌದು ಹೌದು. ಅಲ್ಲ, ಹ್ಮ್ ಅಂದ್ರೆ ಒಬ್ಬರನ್ನೇ ಜೊತೆಯಲ್ಲಿದ್ದು ಇನ್ನೊಬ್ಬರ ಜೊತೆ.
ಇನ್ನೊಬ್ಬರ ಜೊತೆ ಓಡಾಡೋದು.
ಹಾ, ಎಸ್ ನೋಡಿ, ಅದೇ ರೀತಿ ಆಗ್ತಾ ಇದೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಈಗ ಯಾರು ಯಾವಾಗ ಯಾರ ಜೊತೆ ಇರ್ತಾರೆ ಅನ್ನೋದೇ ಕನ್ಫರ್ಮ್ ಇಲ್ಲ. ಆಕ್ಚುಲಿ ಇದ್ದಷ್ಟು ದಿನ ಋಣ ಅಂತಾರಲ್ಲ, ಹಂಗಾಗೋಗ್ಬಿಟ್ಟಿದೆ ಪರಿಸ್ಥಿತಿ.
ಸತ್ಯ.
ನೋಡಿ, ಬಿಗ್ ಬಾಸ್ ಸ್ಪರ್ಧೆಗೆ ಲೈಂಗಿಕ ಕಿರುಕುಳ ಕೇಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಫ್ಲೈಟ್ ಟಿಕೆಟ್ ನಿಂದ ಇಬ್ಬರ ಸಂಬಂಧ ಹಾಳಾಯ್ತು ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಆರೋಪಿ ಕೊಡ್ತಾ ಇರುವಂತದ್ದು. ಬಟ್ ನೋಡಿ, ಮದುವೆಯಿಂದ ಠಾಣೆವರೆಗೂ ಕೂಡ ಹೋಗಿದೆಯಂತೆ. ಬಿಗ್ ಬಾಸ್ ಮಾಜಿ ಸ್ಪರ್ಧೆಗೆ ನಿರ್ಮಾಪಕರಿಂದ ಕಿರುಕುಳ ಪ್ರಕರಣ ಇದೆಯಲ್ಲ, ಇದು ಇವತ್ತು ದೊಡ್ಡ ಮಟ್ಟದಲ್ಲಿ ಸೌಂಡ್ ಅನ್ನ ಉಂಟು ಮಾಡ್ತಾ ಇದೆ.
ಹ್ಮ್
ಆರೋಪಿ ಅರವಿಂದ ವಿಚಾರಣೆಯಲ್ಲಿ ಮತ್ತಷ್ಟು ಮಾಹಿತಿಗಳು ಕೂಡ ಬಹಿರಂಗ ಆಗಿದೆ. ಈ ಹಿಂದೆ ನಟಿಗೆ ಕರೆ ಮಾಡಿ ಮನೆಗೆ ಬರ್ತೀನಿ ಬರ್ತೀನಿ ಅಂತ ಬೆದರಿಕೆಯನ್ನ ಹಾಕ್ತಿದ್ದಾನಂತೆ. ಇಷ್ಟು ದಿನ ಬರ್ತೀನಿ ಬರ್ತೀನಿ ಅಂತ ಮೀಡಿಯಾ ಮುಂದೆ ಏನು ಹೇಳಿರ್ಲಿಲ್ಲ, ಅವ್ರಾಗ ಅವ್ರು ಹೋಗ್ತಾ ಇದ್ರು. ಮದುವೆವರೆಗೂ ಬಂದಿದ್ದಂತಹ ಸಂಬಂಧ ಠಾಣೆ ಮೆಟ್ಟಿಲು ಹತ್ತಿದ್ದು ಹೇಗೆ, ಅದು ಅವ್ರಿಗೆ ಗೊತ್ತಿರ್ಬೇಕು. ಆಕ್ಚುಲಿ ಆರೋಪಿ ಕೈಗೆ ಸಿಕ್ಕಿದಂತಹ ಒಂದು ಫ್ಲೈಟ್ ಟಿಕೆಟ್ ಎಲ್ಲವನ್ನು ಕೂಡ ಬದಲಾಯಿಸ್ಬಿಟ್ಟಿತ್ತು. ಎಸ್, ಈಗ ಒಬ್ಬರ ಜೊತೆ ಇರ್ತೀವಿ ಅಂತ ನಿಯತ್ತಾಗಿ ಇರಬೇಕು, ಆದ್ರೆ ಒಬ್ಬನ ಜೊತೆ ಇರ್ತೀವಿ ಅಂತ ಇನ್ನೊಬ್ಬನ ಜೊತೆ ಚಾಟ್ ಮಾಡ್ಕೊಳ್ಳೋದು, ಕಾಲ್ ಮಾಡ್ಕೊಳ್ಳೋದು, ಮತ್ತೊಂದು ಮಾಡ್ಕೊಳ್ಳೋದು, ಮಗದೊಂದು ಮಾಡ್ಕೊಳ್ಳೋದು ಗೊತ್ತಾಯ್ತು ಅಂದ್ರೆ ಯಾವುದೇ ಗಂಡಸಾದ್ರೂ ಕೂಡ ಬಿಡೋದಿಲ್ಲ. ಆಕೆಯನ್ನ ನಂಬಿರ್ತಾನೆ ಅಂತಂದ್ರೆ ಇದ್ರೆ ನಿಯತ್ತಾಗಿರ್ಬೇಕು, ಇಲ್ಲ ಅಂತಂದ್ರೆ ಹೋಗ್ಬಿಡ್ಬೇಕು ಸೈಡ್ಗೆ. ಆದ್ರೆ ಈತ ಕೋಟ್ಯಾಂತರ ರೂಪಾಯಿ ಹಣವನ್ನ ಆಕೆಯ ಮೇಲೆ, ಅಂದ್ರೆ ಒಂದು ನಂಬಿಕೆ ಮೇಲೆ ಆಕೆಯನ್ನು ಮದುವೆ ಆಗ್ಬೇಕು ಅನ್ನುವಂತಹ ಇಚ್ಛೆಯಿಂದ ಹಣವನ್ನ ಖರ್ಚು ಮಾಡಿರ್ತಾನೆ. ಬಟ್ ಮನೆಯಲ್ಲಿ ಯಾವುದೋ ಮೂಲೆಯಲ್ಲಿ ಒಂದು ಫ್ಲೈಟ್ ಟಿಕೆಟ್ ಟಿಕೆಟ್ ಸಿಕ್ಕಿರುತ್ತೆ. ಫ್ಲೈಟ್ ಟಿಕೆಟ್ ಸಿಕ್ಕರೆ ಏನಪ್ಪ ಪ್ರಾಬ್ಲಮ್ಮು ಅಂತ ನೋಡೋದಾದ್ರೆ, ಈಕೆ ಬೇರೆಯವರ ಜೊತೆಯಲ್ಲಿ ಫ್ಲೈಟ್ ನಲ್ಲಿ ಹೋಗಿರ್ತಾಳೆ. ಕೋಟಿ ಕೋಟಿ ಖರ್ಚು ಮಾಡಿದ್ದೆ ಅಂತ ಪೊಲೀಸರ ಮುಂದೆ ಅರವಿಂದ್ ಅಳಲನ್ನ ತೋಡ್ಕೊಂಡಿದ್ದಾರೆ. ಕಳೆದ ನಾಲ್ಕು ವರ್ಷದ ಹಿಂದೆ ಆರೋಪಿಗೆ ಪರಿಚಯ ಆಗಿರ್ತಾಳೆ ಈ ದೂರುದಾರ. ಎರಡು ವರ್ಷದ ಹಿಂದೆ ಆರೋಪಿ ತಂದೆ ತೀರ್ಕೊಂಡಾಗ ಹತ್ತಿರವಾಗಿರ್ತಾಳೆ ಈ ನಟಿ. ಇದರಿಂದ ಮಾನಸಿಕವಾಗಿ ಕುಗ್ಗಿದ್ದಂತಹ ಅರವಿಂದ್ಗೆ ಧೈರ್ಯವನ್ನ ತುಂಬಿರ್ತಾಳೆ. ಧೈರ್ಯ ತುಂಬಿಲ್ಲ, ಈತನತ್ರ ಇರುವಂತಹ ಹಣವನ್ನ ನೋಡಿ ಆಕೆಗೆ ಆಕೆನೆ ಧೈರ್ಯವನ್ನ ತುಂಬಿಕೊಂಡಿರ್ತಾಳೆ. ನನಗೆ ಹೆಂಗೋ ಒಂದು ನೆರವಾಯ್ತು, ಯಾವುದೋ ಒಬ್ಬ ಬಕರ ಸಿಕ್ಕದ, ಇರೋ ಅಷ್ಟು ಹಣವನ್ನ ಎಳ್ಕೊಳ್ಳೋಣ ಅಂತ ಅನ್ಕೊಂಡಿರ್ತಾಳೆ. ಸೊ ಹಾಗಾಗಿ ಈ ಸಂಬಂಧ ಮುಂದುವರೆದು ಮದುವೆ ಮಾತು ಕತೆವರೆಗೂ ಕೂಡ ಹೋಗಿರುತ್ತೆ. ಈ ನಡುವೆ ನಟಿ ವಿದೇಶಿ ಪ್ರಯಾಣವನ್ನ ಮಾಡಿದಂತಹ ಫ್ಲೈಟ್ ಟಿಕೆಟ್ ಕೂಡ ಸಿಕ್ಕಿದೆ. ಬೇರೊಬ್ಬರೊಂದಿಗೆ ವಿದೇಶಿ ಪ್ರಯಾಣದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿರ್ತಾನೆ ಆ ಅರವಿಂದ್. ಆಗ ನಟಿಗೆ ಪ್ರಶ್ನೆಯನ್ನ ಮಾಡಿದ್ದಕ್ಕೆ ಉತ್ತರವನ್ನ ಕೊಟ್ಟಿಲ್ಲ ಅಂತಿದ್ದಾರೆ ಆರೋಪಿ. ನಾನು ನಿದ್ದೆ ಮಾಡ್ಬೇಕು, ಬಿಟ್ಬಿಡು ಬಿಟ್ಬಿಡು ಅಂತ ಸಿಲ್ಲಿ ಸಿಲ್ಲಿ ಉತ್ತರವನ್ನ ನೀಡ್ತಾ ಇದ್ರಂತೆ. ಈ ಕಾರಣಕ್ಕೆ ನಟಿಯನ್ನ ಕಾಡುವುದಕ್ಕೆ ಶುರು ಮಾಡಿರ್ತಾನೆ ಆರೋಪಿ ಅರವಿಂದ್. ಹೀಗಾಗಿನೇ ಅರವಿಂದ ವೆಂಕಟೇಶ್ ರೆಡ್ಡಿ ವಿರುದ್ಧ ದೂರನ್ನ ನೀಡಿರ್ತಾಳೆ ನಟಿ. ಆಕೆಗಾಗಿ ಕೋಟಿ ಕೋಟಿ ಖರ್ಚು ಮಾಡಿದ್ದೀನಿ ಅಂತ ಆರೋಪಿ ಹೇಳಿದ್ದಾರೆ. ಕೋಟಿ ಮೌಲ್ಯದ ಕಾರು, ಸೈಟು, ಚಿನ್ನವನ್ನ ನಾನು ಕೊಡಿಸಿದ್ದೀನಿ, ಈಗ ಬಿಟ್ಬಿಡು ಅಂದ್ರೆ ಹೆಂಗ್ ಬಿಟ್ಬಿಡೋದಕ್ಕೆ ಆಗುತ್ತೆ? ಎಸ್, ಕರೆಕ್ಟ್. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನೋಡಿ, ಮಾನಸಿಕ ದೈಹಿಕ ಕಿರುಕುಳ ತಾಳಲಾರದೆ ಈತ ಆತ್ಮಹತ್ಯೆಗೂ ಕೂಡ ಯತ್ನವನ್ನ ಮಾಡ್ತಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ.
ಹ್ಮ್
ಆ ಸಂದರ್ಭದಲ್ಲಿ ನಟಿಯ ನಟಿಯನ್ನ ಉಳಿಸೋದಕ್ಕೆ ಅರವಿಂದ್ ರೆಡ್ಡಿ ಬಹಳ ಪ್ರಯತ್ನವನ್ನ ಪಟ್ಟಿರ್ತಾರಂತೆ. ತನ್ನ ಸ್ನೇಹಿತನ ಜೊತೆ ಸೇರ್ಕೊಂಡು ನಟಿಯನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿರ್ತಾರೆ. ಆಸ್ಪತ್ರೆಯಲ್ಲಿ ಇದ್ದಾಗ್ಲೇ ನಿನ್ನ ಸಹವಾಸ ಬೇಡ ಅಂತ ನಟಿ ಹೇಳಿರ್ತಾರಂತೆ. ಅರೆಬೆತ್ತಲೆಗೊಳಿಸಿ ಆಕೆಯ ಶೀಲದ ಬಗ್ಗೆ ಮಾತಾಡಿ ಈ ಸಂದರ್ಭದಲ್ಲೇ ಕಿರುಕುಳವನ್ನ ಕೊಟ್ಟಿರ್ತಾರಂತೆ ರೆಡ್ಡಿ. ನಂತರ ನಟಿಯನ್ನ ಮೈಸೂರಿಗೆ ಬಿಟ್ಟು ಬಂದಿರ್ತಾರೆ ಆರೋಪಿಯ ತಾಯಿ. ಇನ್ನ ನೋಡಿ, ಇದಾದ ಬಳಿಕ ನಟಿ ಬಳಿ ಒಂದು ಕೋಟಿಗೆ ಡಿಮ್ಯಾಂಡ್ ಅನ್ನ ಮಾಡಿರ್ತಾನೆ ಆರೋಪಿ. ಈತನ ಟಾರ್ಚರ್ ಬಗ್ಗೆ ಏನು ಮಹಿಳಾ ಆಯೋಗಕ್ಕೂ ಕೂಡ ನಟಿಯಿಂದ ದೂರು ಸಲ್ಲಿಕೆ ಆಗಿರುತ್ತೆ. ಫೋಟೋ ಮಾರ್ಪಿಂಗ್ ಬಗ್ಗೆ ಆರ್ ಆರ್ ನಗರ ಠಾಣೆಯಲ್ಲಿ ಎನ್ ಸಿ ಆರ್ ಕೂಡ ಆಗಿರುತ್ತೆ. ಇನ್ಮೇಲೆ ತಂಟೆಗೆ ಬರಲ್ಲ ಅಂತ ಮುಚ್ಚಳಿಕೆಯನ್ನ ಬರ್ಕೊಟ್ಟಿರ್ತಾನೆ ಆರೋಪಿ. ಹಂಗಂದ್ರೆ ಈಗ ಈ ನಟಿ ಹೆಂಗೆ ಅಂದ್ರೆ ಕೋಟಿ ಕೋಟಿ ಕಬಳಿಸ್ಬಿಟ್ಟಿದ್ದಾರೆ, ಇರೋ ಬರೋದ್ನೆಲ್ಲ ಬಾಚ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆತ ಆತನಿಗೆ ಪಾಪ ತಂದೆ ಇಲ್ಲ, ಈಗ ಒಂದು ನೆರವಾಗಿದ್ಲು, ಪಾಪ ನಂಬಿಸಿದ್ಲು, ಮದುವೆ ಆಗ್ತೀನಿ ಅಂತ ಹೇಳಿದ್ಲು.
ಹ್ಮ್ ಹ್ಮ್
ಆದ್ರೆ ಈಗ ಏಕ್ದಮ್ ಒಂದೇ ಸರಿ ಇರೋ ಬರೋದ್ನೆಲ್ಲ ಹಣ ಬಾಚ್ಕೊಂಡ್ಬಿಟ್ಟು ಸೊ ಇನ್ನೊಬ್ಬರ ಜೊತೆ ಸಂಬಂಧ ಇಟ್ಕೊಂಡು ಸಂಬಂಧ ಇಟ್ಕೊಂಡಿದ್ರ ಅಥವಾ ಇನ್ನೊಂದೇನೋ ಗೊತ್ತಿಲ್ಲ, ಬಟ್ ಕ್ಲಾರಿಟಿ ಕೊಟ್ಟಿದ್ರೆ ಅದೊಂದು ಆಗ್ಬಿಡ್ತಿತ್ತು.
ಹೌದು. ಹ್ಮ್
ಈಗ ನಾವು ನೀವು ಯಾರ ಜೊತೆನೋ ಹೋಗ್ತಾ ಇದೀರಿ ಅಂತಂದ್ರೆ ಆ, ಒಂದು ಕ್ಲಾರಿಟಿ ಅನ್ನೋದು ಇರುತ್ತೆ, ಫ್ರೆಂಡ್ಸ್ ಅಂತನೋ ಅಣ್ಣನೋ ತಮ್ಮನೋ ಇರುತ್ತೆ, ಅದನ್ನ ತಿಳಿಸ್ಬೇಕಾಗಿತ್ತು.
ಅಲ್ಲ, ಹ್ಮ್ ಹೌದೌದೌದು. ಹ್ಮ್
ಯಾಕೆ ತಿಳಿಸ್ಲಿಲ್ಲ? ಆತನನ್ನ ನಿಜವಾಗ್ಲೂ ಇಷ್ಟಪಟ್ಟಿದ್ರೆ ಮದ್ವೆ.
ಅಲ್ಲ, ಈ ತರ ಪ್ರಶ್ನೆ ಈ ತರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ ಅವರು.
ಹ್ಮ್
ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾರು ಇವಾಗ ಸಂತ್ರಸ್ತೆ ಅಂತ ನಾವೇನ್ ಮಾಡ್ತೀವಿ, ಏನ್ ಹೇಳಿದಾಳೆ ಗೊತ್ತಾ?
ಹ್ಮ್ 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 ಹ್ಮ್
ಇಲ್ಲಿ ನಾನೇನೋ ಬೇರೆಯವ್ರ ಜೊತೆ ಹೋಗ್ತಾ ಇದ್ದೆ, ನಾನು ಸಂಬಂಧ ಇಟ್ಕೊಂಡಿದ್ದೆ ಅಂತ ಹೇಳಿ ನನ್ನ ಮೇಲೆ ಆರೋಪ ಮಾಡ್ತಿದ್ದಾರಲ್ಲ, ಈತ ನನ್ನೊಬ್ಳಿಗೆ ಮಾತ್ರ ಗಿಫ್ಟ್ ಕೊಟ್ಟಿಲ್ಲ, ಕಾರ್ ಏನ್ ಗಿಫ್ಟ್ ಕೊಟ್ಟಿದ್ದಾರೆ ಅಥವಾ ಕೋಟಿ ಕೋಟಿ ಕಾರ್ ನನಗೆ ಗಿಫ್ಟ್ ಕೊಡ್ಸಿದ್ರು, ಅದಾದ್ಮೇಲೆ ನಾನು ವಾಪಸ್ ಕಳಿಸ್ಬಿಟ್ಟೆ ಅಂತ ಹೇಳಿರ್ತಾಳಲ್ಲ, ಈಕೆ ಹೇಳೋದು ಕೇವಲ ನನಗೆ ಮಾತ್ರ ಅಲ್ಲ ಅವ್ನು ಗಿಫ್ಟ್ ಕೊಟ್ಟಿರೋದು, ಅದೆಷ್ಟೋ ಹುಡುಗಿಯರಿಗೆ ಗಿಫ್ಟ್ ಕೊಟ್ಟಿದ್ದಾನೆ, ಅದೆಷ್ಟೋ ಹುಡುಗಿಯರಿಗೆ ಅವ್ನು ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿದ್ದಾನೆ, ನಾನೊಬ್ಳೇ ಅಲ್ಲ, ನನ್ನೊಬ್ಬಳನ್ನ ಅಷ್ಟೇ ಈ ರೀತಿಯಾಗಿ ಅವರು ಟಾರ್ಗೆಟ್ ಮಾಡ್ಕೊಂಡಿರೋದು ಅಥವಾ ನನಗೆ ಹಿಂಸೆ ಕೊಟ್ಟಿರೋದು, ಹಾಗಾಗಿ ನಾನು ಇಲ್ಲಿವರೆಗೂ ಬಂದಿರೋದು, ಇಷ್ಟು ದಿನ ನಾನು ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ, ಯೋಚನೆ ಮಾಡ್ಕೊಂಡು ಮಾನ ಮರ್ಯಾದೆ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಸುಮ್ಮನಿದ್ದೆ, ಆದ್ರೆ ಇವಾಗ ಯಾವಾಗ ಒಂದು ಮಿತಿ ಮೀರೋಯ್ತೋ ಆವಾಗ ನಾನು ಮುಂದೆ ಬರ್ತಾ ಇರೋದು.
ಹ್ಮ್ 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 ಹ್ಮ್
ಅದರಲ್ಲೂ ಕೂಡ ನನಗೆ ಕೇವಲ ನಾನೊಬ್ಳಿಗೆ ಅಲ್ಲ, ಅದೆಷ್ಟೋ ಹುಡುಗಿಯರಿಗೆಲ್ಲ ಅವ್ನು ಇಟ್ಕೊಂಡು ಸುತ್ತಾಡಿದಾನೆ, ಓಡಾಡಿದಾನೆ, ಗಿಫ್ಟ್ಸ್ ಕೊಟ್ಟಿದ್ದಾನೆ, ಇದೆಲ್ಲವೂ ಕೂಡ ಅವಳಿಗೂ ಕೂಡ ಗೊತ್ತಾಗಿತ್ತಂತೆ.
ಹ್ಮ್ ಅಂದ್ರೆ ಇಬ್ರು ಕಳ್ರೆ, ಇಲ್ಲಿ ಗೊತ್ತಾಗ್ತದೆ ಇಬ್ರು ಕಳ್ರೆ.
ಇದಕ್ಕೇನಂತೀರ? ಇಬ್ರು ಕಳ್ರೆ. ಹಾ, ಇಬ್ರು ಅಲ್ಲ, ಯಾರು ನಿಯತ್ತಾಗಿಲ್ಲ ಬಿಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ ಹಂಡ್ರೆಡ್ ಪರ್ಸೆಂಟ್.
ಆ ಕಡೆ ಯೂಸ್ ಅಂಡ್ ಥ್ರೋ. ಹ್ಮ್ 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 ಗೊತ್ತಾಗ್ತದೆ ಆಕ್ಚುಲಿ. ಬಟ್ ಈತ ಕೂಡ ಆಕೆಗೆ ಒಬ್ಳಿಗೇನೆ ಹಣವನ್ನ ವ್ಯಯ ಮಾಡಿಲ್ಲ ಅಂತ ಹೇಳಲಾಗ್ತಾ ಇದೆ.
ಹ್ಮ್
ಆಕೆ ಕೊಡ್ತಾ ಇರುವಂತಹ ಕಂಪ್ಲೇಂಟ್ ನಲ್ಲಿ ಇದು ಉಲ್ಲೇಖ ಆಗಿದೆ. ಈತ ಈಕೆಯನ್ನ ಮದುವೆ ಮಾಡ್ಕೊಳ್ಳೋದಕ್ಕೂ ಬಂದಿದ್ನಲ್ಲ, ಆಲ್ಮೋಸ್ಟ್ ಅಲ್ಲಿ ಮದುವೆ ಹಂತಕ್ಕೂ ಕೂಡ ಬಂದಿತ್ತಲ್ಲ.
ಹ್ಮ್ ಬಂದಿತ್ತು, ಹೌದು.
ಈಗ ಮದುವೆ ಹಂತಕ್ಕೆ ಬಂದು ಮುರಿದು ಬಿದ್ದಿದೆ ಅಂತಂದ್ರೆ ಎಲ್ಲ ಒಂದು ಕಡೆ ಈಗ ಏನೇ ಆಗಿರ್ಬೋದು, ಪಾಸ್ಟ್ is past ಅಂತ ಎಲ್ಲವನ್ನ ಬಿಟ್ಟು ಈಗ ಅಟ್ ಪ್ರೆಸೆಂಟ್ ಹೆಂಗಿರ್ಬೇಕು, ನಾವಿಬ್ರು ಗಂಡ ಹೆಂಡತಿ ಆಗ್ಬೇಕು ಅಥವಾ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರಬೇಕು, ಅಥವಾ ನಿನ್ನ ಮೇಲೆ ನಂಗೆ ನಂಬಿಕೆ ಇದೆ, ನನ್ನ ಮೇಲೆ ನಿನ್ಗೆ ನಂಬಿಕೆ ಇದ್ರೆ ಮಾತ್ರ ಆ ಮದುವೆ ಅನ್ನುವಂಥ ಮೂರಕ್ಷರಕ್ಕೆ ಎಲ್ಲರೂ ಕೂಡ ಸಿದ್ಧರಾಗ್ತಾರೆ ವಿನಃ ಇಲ್ಲಾಂತಂದ್ರೆ ಎಲ್ಲರೂ ಕೂಡ ಯೂಸ್ ಅಂಡ್ ಥ್ರೋ ಅಷ್ಟೇ, ಮದುವೆವರೆಗೂ ಕೂಡ ಹೋಗೋದಿಲ್ಲ ಆಲ್ಮೋಸ್ಟ್ ಅಲ್ಲಿ ಹೇಳ್ಬೇಕಂತಂದ್ರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಬಟ್ ಇಲ್ಲಿ ವೆಂಕಟೇಶ್ ರೆಡ್ಡಿ, ಅರವಿಂದ್ ವೆಂಕಟೇಶ್ ರೆಡ್ಡಿ ಏನಿದಾರಲ್ಲ, ಆ ನಟಿ ಜೊತೆ ಆ ವೈವಾಹಿಕ ಜೀವನಕ್ಕೆ ಕಾಲಿಡ್ಬೇಕು ಅನ್ನುವಂಥ ಆಸೆ ಆಕಾಂಕ್ಷೆಗಳನ್ನು ಕೂಡ ಇಟ್ಕೊಂಡಿದ್ರಂತೆ. ಅಷ್ಟೇ ಅಲ್ಲದೆ ತಂದೆ ಕೂಡ ಎರಡು ವರ್ಷದ ಹಿಂದೆ ಪಾಸ್ಟ್ ಆಗಿದ್ರು.
ಹ್ಮ್
ಸೊ ಹಾಗಾಗಿ ಬಹಳ ಕುಗ್ಗು ಹೋಗಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಈಕೆ ನನ್ನ ತಾಯಿಯ ರೂಪದಲ್ಲಿ ಬಂದಿದ್ದಾಳೆ, ನನ್ನ ತಾಯಿಯ ಸ್ಥಾನವನ್ನ ಕೊಡ್ತಾಳೆ ಅಂತ ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರು ಅಂದ್ಕೊಂಡಿದ್ರು. ಆದ್ರೆ ಆ ವಿದೇಶಿ ಫ್ಲೈಟ್ ಟಿಕೆಟ್ ಎಲ್ಲವನ್ನು ಕೂಡ ಹಾಳು ಮಾಡಿ ಇಟ್ಟು ಬಿಟ್ಟಿದೆ.
ಹ್ಮ್
ಸೊ ಆ ಫ್ಲೈಟ್ ಟಿಕೆಟ್ ಇಂದ ಇವತ್ತು ಆ ಚಿನ್ನದಂತ ಸಂಸಾರ ಆಗಬೇಕಾಗಿತ್ತು, ಈಗ ಅಳಿಸಿದ ಅನ್ನ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಈಗ ಬೀದಿ ಆ, ಬದಿಯ ರಂಪ ರಾಮಾಯಣ ಹೆಚ್ಚಾಗ್ತಾ ಇದೆ. ಆತ ಹಣವನ್ನ ಕೊಡು ಕೊಡು ಅಂತ ಪೀಡಿಸ್ತಾ ಇದ್ದಾನೆ. ಆಕೆ ಕೈಯಲ್ಲಿ ಈಗ ಒಂದು ಕೋಟಿ ರೂಪಾಯಿ ಹಣ ಇಲ್ಲ. ಸೊ ಸದ್ಯಕ್ಕೆ ನನ್ಗೆ ಟೈಮ್ ಕೊಡು ಅಂತಾನೂ ಕೂಡ ಕೇಳಿದ್ದಾನೆ. ಈಗ ಈತ ಕೂಡ ಆಕೆಯ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇದ್ದ, ಆಕೆ ಕೂಡ ಈತರ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇದ್ರು, ಇಬ್ರು ಕೂಡ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಇದ್ರು.
ಹ್ಮ್ ಇದ್ಲು, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ರು ಇಬ್ರು. ಹೌದು ಹೌದು.
ಆಕ್ಚುಲಿ ಆಕೆ ಕೇಳಿದ ತಕ್ಷಣ ಈತ ಸೈಟು, ಚಿನ್ನ, ಕೋಟಿ ಕೋಟಿ ರೂಪಾಯಿ ಹಣ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್
ಆಕೆ ಕೂಡ ಪಾಪ ಆ, ನಂಬಿ ಆತನ ಜೊತೆಯಲ್ಲಿ ಮೂವ್ ಆಗಿದ್ದಾರೆ.
ಹ್ಮ್ ಹ್ಮ್
ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಆಯೋಗದ ಅಧ್ಯಕ್ಷೆ ಏನಿದಾರಲ್ಲ ಆ, ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಬುದ್ಧಿ ಹೇಳಿ ಕಲಿಸಿದ್ದಾರೆ.
ಹ್ಮ್.
ಸೊ ಹಿಂಗೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ ಸರ್, ದಯವಿಟ್ಟು ಹೆಣ್ಮಗಳ ಜೀವನ ಹಾಳಾಗೋಗ್ಬಿಡುತ್ತೆ, ಆಗಿದ್ದೆಲ್ಲ ಆಗೋಗ್ಬಿಟ್ಟಿದೆ, ಸೊ ಕೂತ್ಕೊಂಡು ಮಾತಾಡಿ, ಈ ರೀತಿ ಬೀದಿ ರಂಪಾಟವನ್ನ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದಾರೆ ನಾಗಲಕ್ಷ್ಮಿ ಚೌಧರಿ ಅವರು. ಬಟ್ ಆ ಮಾತನ್ನ ಕೇಳ್ತಾ ಇಲ್ಲ. ಗಂಡ್ಮಕ್ಳಿಗೆ ಏನಾದ್ರೂ ಒಂದು ಸರಿ ರಚ್ಚು ಬಂತು ಅಂತಂದ್ರೆ ನನಗ್ ಸಿಗ್.